ಭಾರತದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಮ್ಮ ಜೀವನದ ಪ್ರತಿಯೊಂದು ಹಂತಕ್ಕೂ ನವಗ್ರಹಗಳ ಪ್ರಭಾವ ಅತ್ಯಂತ ಮಹತ್ವದ್ದು. ಜನ್ಮದಿಂದ ಹಿಡಿದು ವಿದ್ಯೆ, ಉದ್ಯೋಗ, ವಿವಾಹ, ಆರೋಗ್ಯ, ಸಂಪತ್ತು ಮತ್ತು ಆಯುಷ್ಯದವರೆಗೆ ನವಗ್ರಹಗಳು ನಮ್ಮ ಜೀವನವನ್ನ ನಿಯಂತ್ರಿಸುತ್ತವೆ. ಇಂದು ಈ ವಿಡಿಯೋದಲ್ಲಿ ನವಗ್ರಹಗಳು ಯಾವುವು, ಅವುಗಳ ಮಹತ್ವವೇನು, ಬಲಿಷ್ಠ ಅಥವಾ ದುರ್ಬಲ ಗ್ರಹಗಳ ಪರಿಣಾಮವೇನು ಮತ್ತು ಅವುಗಳಿಗೆ ಜಪಿಸಬೇಕಾದಂತಹ ಮಂತ್ರಗಳು ಯಾವುವು ಎನ್ನುವುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಸೂರ್ಯಗ್ರಹವು ಆತ್ಮದ ಅಧಿಪತಿ. ಸೂರ್ಯನು ಎಲ್ಲಾ ಗ್ರಹಗಳ ಅಧಿಪತಿ. ಅವನು ಆತ್ಮ, ತಂದೆ, ಅಧಿಕಾರ, ಕೀರ್ತಿ ಮತ್ತು ಆರೋಗ್ಯದ ಕಾರಕ. ಸೂರ್ಯ ಬಲವಾಗಿದ್ದರೆ ಮಾನವನಿಗೆ ಆತ್ಮವಿಶ್ವಾಸ, ನಾಯಕತ್ವ, ಗೌರವ ಮತ್ತು ಉತ್ತಮ ಆರೋಗ್ಯವು ದೊರೆಯುತ್ತದೆ. ಸೂರ್ಯ ದುರ್ಬಲವಾದರೆ ಆತ್ಮವಿಶ್ವಾಸ ಕುಂದುವುದು, ತಂದೆಯೊಂದಿಗೆ ಸಮಸ್ಯೆಗಳು, ಆರೋಗ್ಯ ತೊಂದರೆಗಳು ಉಂಟಾಗಬಹುದು. ಸೂರ್ಯನ ಮಂತ್ರ ನೋಡೋದಾದ್ರೆ ಓಂ ಸೂರ್ಯಾಯ ನಮಃ. ಇನ್ನ ಎರಡನೇ ಗ್ರಹ ನೋಡೋದಾದ್ರೆ ಚಂದ್ರಗ್ರಹ. ಚಂದ್ರಗ್ರಹನು ಮನಸ್ಸಿನ ಕಾರಕ. ಚಂದ್ರನು ಮನಸ್ಸು, ಭಾವನೆ, ತಾಯಿ ಮತ್ತು ನೆಮ್ಮದಿಯ ಸಂಕೇತ. ಶಾಂತ ಚಂದ್ರನಿದ್ದರೆ ಮನಸ್ಸಿಗೆ ಸಮಾಧಾನ, ಕುಟುಂಬದಲ್ಲಿ ಸುಖ ಮತ್ತು ತಾಯಿಯ ಆಶೀರ್ವಾದ ದೊರೆಯುತ್ತದೆ. ದುರ್ಬಲ ಚಂದ್ರನಿದ್ದರೆ ಅತಿಯಾದ ಚಿಂತನೆ, ಮನೋಸ್ಥೈರ್ಯ ಕೊರತೆ, ನಿದ್ರೆ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಚಂದ್ರನ ಮಂತ್ರವನ್ನ ನೋಡೋದಾದ್ರೆ ಓಂ ಚಂದ್ರಾಯ ನಮಃ. ಮೂರನೇ ಗ್ರಹವಾದ ಮಂಗಳ ಗ್ರಹ ಶಕ್ತಿಯ ಸಂಕೇತ. ಮಂಗಳನು ಶಕ್ತಿ, ಧೈರ್ಯ, ಭೂಮಿ, ಸಹೋದರರು ಮತ್ತು ಸಾಹಸಕ್ಕೆ ಕಾರಕ. ಬಲಿಷ್ಠ ಮಂಗಳನಿಂದ ಧೈರ್ಯ, ಜಯ, ಆಸ್ತಿ ಲಾಭ ಮತ್ತು ನಾಯಕತ್ವ ದೊರೆಯುತ್ತದೆ. ದುರ್ಬಲ ಮಂಗಳನಿಂದ ಕೋಪ, ಅಪಘಾತ, ಕಲಹ ಮತ್ತು ರಕ್ತ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಮಂಗಳನ ಮಂತ್ರ ಓಂ ಮಂಗಳಾಯ ನಮಃ. ನೆಕ್ಸ್ಟ್ ಬರದೆ ಬುಧ ಗ್ರಹ, ಬುದ್ಧಿಯ ಅಧಿಪತಿ. ಬುಧನು ಬುದ್ಧಿ, ಮಾತು, ವ್ಯಾಪಾರ, ಲೆಕ್ಕ ಮತ್ತು ಶಿಕ್ಷಣದ ಕಾರಕ. ಬಲವಾದ ಬುಧನಿಂದ ಚತುರತೆ, ವಾಣಿಶಕ್ತಿ, ವ್ಯಾಪಾರದಲ್ಲಿ ಯಶಸ್ಸು ಮತ್ತು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಪಡಿಬಹುದು. ದುರ್ಬಲ ಬುಧನಿದ್ದರೆ ಮಾತಿನ ದೋಷ, ನಿರ್ಣಯಗಳಲ್ಲಿ ಗೊಂದಲ ಉಂಟಾಗಬಹುದು. ಬುಧನ ಮಂತ್ರವನ್ನ ನೋಡೋದಾದ್ರೆ ಓಂ ಬುಧಾಯ ನಮಃ. ನೆಕ್ಸ್ಟ್ ಬರದೆ ಗುರು. ಗುರು ಬೃಹಸ್ಪತಿ, ಜ್ಞಾನ ಮತ್ತು ಧರ್ಮದ ಸಂಕೇತ. ಗುರುವು ಜ್ಞಾನ, ಧರ್ಮ, ಸಂಪತ್ತು, ಮಕ್ಕಳು ಮತ್ತು ಸದ್ಗುಣಗಳ ಕಾರಕ. ಗುರು ಬಲವಾಗಿದ್ದರೆ ಜೀವನದಲ್ಲಿ ಸೌಭಾಗ್ಯ, ಧರ್ಮ ಮಾರ್ಗ, ಕುಟುಂಬ ಸುಖ ಮತ್ತು ಮಕ್ಕಳ ಭಾಗ್ಯವನ್ನ ದೊರೆಯುತ್ತದೆ. ದುರ್ಬಲ ಗುರು ಏನಾದರೂ ಇದ್ರೆ ಅಜ್ಞಾನ, ಆರ್ಥಿಕ ಅಡಚಣೆಗಳು ಕಾರಣವಾಗಬಹುದು. ಗುರುವಿನ ಮಂತ್ರ ನೋಡೋದಾದ್ರೆ ಓಂ ಗುರುವೇ ನಮಃ. ಶುಕ್ರಗ್ರಹ. ಶುಕ್ರಗ್ರಹವು ಸೌಂದರ್ಯ ಮತ್ತು ಪ್ರೀತಿಯ ಸಂಕೇತ. ಶುಕ್ರನು ಪ್ರೀತಿ, ದಾಂಪತ್ಯ, ಐಶ್ವರ್ಯ ಮತ್ತು ಕಲೆಯ ಕಾರಕ. ಶುಕ್ರ ಬಲವಾಗಿದ್ದರೆ ಸುಂದರ ಜೀವನ, ಸಂತೋಷಕರ ವಿವಾಹ ಜೀವನ ಮತ್ತು ವೈಭವವನ್ನ ಕಾಣಬಹುದು.
ದುರ್ಬಲ ಶುಕ್ರನಿದ್ದರೆ ವಿವಾಹ ಸಮಸ್ಯೆ, ಅತಿಯಾದ ಆಸಕ್ತಿ ಮತ್ತು ವ್ಯಸನಕ್ಕೆ ಕಾರಣವಾಗಬಹುದು. ಶುಕ್ರನ ಮಂತ್ರ ಓಂ ಶುಕ್ರಾಯ ನಮಃ. ಇನ್ನ ಶನಿ ಗ್ರಹವನ್ನ ನೋಡೋದಾದ್ರೆ ಶನಿ ಗ್ರಹವು ಕರ್ಮಫಲದ ದೇವತೆ. ಶನಿಯು ಕರ್ಮ, ಪರಿಶ್ರಮ, ನ್ಯಾಯ ಮತ್ತು ಜೀವನದ ಪರೀಕ್ಷೆಗಳ ಸಂಕೇತ. ಶನಿ ನಿಧಾನವಾದರೂ ನ್ಯಾಯಪ್ರಿಯ. ಅವನು ತಡವಾಗಿ ಫಲ ನೀಡಿದರೂ ನ್ಯಾಯಸಮ್ಮತವಾಗಿ ನೀಡುತ್ತಾನೆ. ಬಲಿಷ್ಠ ಶನಿ ಇದ್ದರೆ ದೀರ್ಘಕಾಲದ ಯಶಸ್ಸು, ಸ್ಥಿರತೆ ಮತ್ತು ಅನುಭವ ನೀಡುತ್ತಾನೆ. ಶನಿಯ ಮಂತ್ರ ನೋಡೋದಾದ್ರೆ ಓಂ ಶನೇಶ್ವರಾಯ ನಮಃ. ರಾಹು ಗ್ರಹ. ರಾಹು ಗ್ರಹವು ಅಚಾನಕ್ ಬದಲಾವಣೆ. ರಾಹು ಆಸೆ, ಮೋಹ, ತಂತ್ರಜ್ಞಾನ ಮತ್ತು ವಿದೇಶ ಸಂಬಂಧಗಳ ಕಾರಕ. ಸರಿಯಾದ ಸ್ಥಾನದಲ್ಲಿದ್ದರೆ ಅಕಸ್ಮಾತ್ ದೊಡ್ಡ ಯಶಸ್ಸು, ರಾಜಕೀಯ ಮತ್ತು ತಂತ್ರಜ್ಞಾನದಲ್ಲಿ ಪ್ರಗತಿಯನ್ನ ಕಾಣ್ಬೋದು. ತಪ್ಪು ಸ್ಥಾನದಲ್ಲಿದ್ದರೆ ಭ್ರಮೆ, ವ್ಯಸನ ಮತ್ತು ಆತಂಕ ಇರುತ್ತದೆ. ರಾಹುವಿನ ಮಂತ್ರ ಓಂ ರಾಹುವೇ ನಮಃ. ಇನ್ನ ಕೇತು ಗ್ರಹ. ಕೇತು ಗ್ರಹವು ಮೋಕ್ಷದ ದಾರಿ. ಕೇತು ವೈರಾಗ್ಯ, ಆಧ್ಯಾತ್ಮಿಕತೆ ಮತ್ತು ಮೋಕ್ಷದ ಸಂಕೇತ. ಕೇತು ಬಲವಾಗಿದ್ದರೆ ಧ್ಯಾನ, ಜ್ಞಾನ ಮತ್ತು ಆತ್ಮಶಾಂತಿಯನ್ನ ದೊರೆಯುತ್ತದೆ. ಕೇತು ದುರ್ಬಲವಾಗಿದ್ದರೆ ಗೊಂದಲ ಮತ್ತು ಏಕಾಂತ ಭಾವನೆ ಉಂಟು ಮಾಡಬಹುದು. ಕೇತುವಿನ ಮಂತ್ರ ಓಂ ಕೇತುವೇ ನಮಃ. ಸ್ನೇಹಿತರೆ, ನವಗ್ರಹಗಳನ್ನು ಶ್ರದ್ಧೆಯಿಂದ ಪೂಜಿಸಿದರೆ ನಮ್ಮ ಜೀವನದ ಸಂಕಷ್ಟಗಳು ನಿಧಾನವಾಗಿ ನಿವಾರಣೆಯಾಗುತ್ತವೆ. ನಿಯಮಿತ ಮಂತ್ರ, ಜಪ, ದಾನ ಮತ್ತು ಸತ್ಯ ಜೀವನದಿಂದ ನವಗ್ರಹಗಳ ಅನುಗ್ರಹ ಪಡೆಯಬಹುದು. ಎಲ್ಲರ ಮೇಲೂ ನವಗ್ರಹ ದೇವತೆಗಳ ಆಶೀರ್ವಾದ ಸದಾ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಹೊಡೆಯೋದನ್ನು ಮರಿಬೇಡಿ. ಧನ್ಯವಾದಗಳು.